ವಾ ಖಾಲಿ ಐತ್ವಾ ಟ್ಯಾಂಕ್, ಲಗು ಲಗು ಒಯ್ಯನ್ ತಡಿ ನಾಕ್ ಕೊಡ. ಪಾರಕನ್ ಸೊಸಿ ಅಲ್ಲ ಆಕೆ ಹಿತ್ಲಾಂಗ್ ನಿಂತಾಳು, ಏನ ಮಾಡಕತ್ತಾಳು? ಹಾ ಹೌದು ಹೌದು, ತಡಿ ಮಾತಾಡ್ಸು ನಂದಿಟ್ಟ. ಮೊನ್ನೆ ಏನೋ ಒಂದಿಟ್ಟು ಪಿಟಿಂಗ್ ಇಟ್ಟಿದ್ನಿ, ಹಾ ಮುಂದುವರ್ದತ್ತ ಇಲ್ಲ ಅದು ಮನ್ಯಾಗ ಏನ್ ಜಗಳ ಮಾಡ್ಯಾಳ ಇಲ್ಲ ಅಂತೇಳಿ ಕೇಳುನ್ ತಡಿ. ಜಲಜಿಕಿ ಕೊಡ ಇಟ್ಟು ಎಲ್ಲಿ ಹೋತ? ಟ್ಯಾಂಕ್ನ್ಯಾಗ ಕೊಡ ಇಟ್ಟು ಅಡ್ಡಾಡಕ್ ಹೋತ್ ನೋಡು. ಬಿಡಾಡಿ ಮೊನ್ನೆ ನನ್ ಕೊಡ ಓದು ಒಗದು ತೂತ್ ಮಾಡ್ಕೊಂಬಂದಾಳ, ಅದಕ್ಕ ಒಯ್ತೇನ್ ತಡಿ ಆಕಿ ಕೊಡ ಈಗ ಬರ್ಲಿಕ್ಕೆ ಕೇಳಾಕ ಮಾಡ್ತಾನಕಿನ್. ಎಂತ ಚಲೋ ಹೊಸ ಕೊಡಾನ ನಂದು ತೂತ್ ಮಾಡಿ ಕೊಟ್ಟಾಳು, ಮಾಡ್ತಾನಕಿನ್ ಕೇಳಾಕ್ ಬರ್ಲಿ, ಓದ ಬಿಡ್ತಾನೆ ನನ್ನ ಮನಿಗೆ. ಹಾಳ ಬಿಸಿಲು ಎಷ್ಟರ ಹೊಡ್ಯಾಕತ್ತತಿ. ಅರ್ಬಿ ಒಗಿಬೇಕಂದ್ರೆ ಬಿಸಿಲೊಂದು ಒಗಿಲೇ ಬ್ಯಾಡ. ಸರಿ ಅತ್ತಾಗ ಒಗದ್ ಹಾಕ್ತಾನ ಈಗ ಬಿಸಿಲಾಗ ಆರ್ತವು, ಮತ್ತೆ ಹಿಂದಾಗಡೆ ಒಗದ್ರ ಆರೋದೇ ಇಲ್ಲ ನೆಳ್ಳಿಗೆ. ಸಂಗೀತ ಅರ್ಬಿ ಒಗಿಬೇಕನ? ಹ್ಞೂ ರೀ ಪಾಕಾರ, ಅರ್ಬಿ ಒಗಿಬೇಕಂತ ಬನ್ನಿರಿ, ಬಿಸಿಲೊಂದು ರನ ರನ ಹೊಡ್ಯಾಕತ್ತತ್ರಿ ಹಂಗ. ಹೌದ್ವಾ, ಬಾಳ ಐತ್ ಬಿಸಿಲು. ಅಲ್ಲ ರೀ ಬಾಳ ಅದಾವ ಬಿಡ. ಅದಾವ್ರಿ ಮತ್ತ ದಿನ ಇಷ್ಟ ಇರ್ತಾವ್ರಿ, ಬಾಳ ಜನ ಆಕೇವಲ್ರಿ ಮನ್ಯಾಗ, ಹಂಗಾಗಿ ಬಾಳ ಅಕ್ಕಾವ್ರಿ ಅರಿಬಿ. ಹೌದ್ವಾ, ಮತ್ ಬಾಳ ಮಂದಿ ಅದಿರಲ್ ಮನ್ಯಾಗ ಬಾಳ ಅಕ್ಕಾವ್. ನಮ್ಮ ನೋಡ ಬಾಳ ಆಗುದಿಲ್ಲ, ನಮ್ಮ ನಾಲ್ಕು ಮಂದಿ ಅದೇ ನಾವು, ನಾನು ನನ್ ಗಂಡ ನನ್ ಮಗ ನನ್ ಸೊಸಿ ಅಷ್ಟವ ನಾಲ್ಕು ಮಂದಿ ಅರಿಬಿ ಎಷ್ಟೊತ್ತು ಬಡ ಬಡ ಒಗದ್ ಹಾಕ್ಬಿಡ್ತೇವಿ. ನೀವು ಬಾಳ್ ಮಂದಿಕ್ರಲ್ಲ, ಅತ್ತಿ ಮಾವ ನೀನು ನಿನ್ನ ಗಂಡ, ನಿಮ್ಮ ಆಕಿ ಸೌಜನ್ಯ ಆಕಿ ಗಂಡ ಅಂದ್ರೆ ಬಾಳ್ ಮಂದಿಕ್ಕಿರುವ. ಬಾಳ್ ಮಂದಿ ಅರಿ ಬಂದ್ಬಿಟ್ಟೆ ಇಷ್ಟ ಆಕಾವ್ ನೋಡು, ಬ್ಯಾಸ್ರ ಬಿಡುವ ಬಾಳ ಅರ್ಬಿ ಒಗ್ಯಾಕ. ಪಾಪ ನೀನ್ ನೋಡಿರ ಪಾಪ ಅನ್ಸತ್ವಾ, ಇಷ್ಟ ಅರ್ಬಿ ಇಂಥ ಬಿಸ್ಲಾಗ ಹೆಂಗ್ ಒಗಿತೇವ, ಮೊದ್ಲ ಬೆಳ್ಳನ್ ಹಾಕೇದಿ ಬಿಸ್ಲಿಗೆ ಇದಾಗುದಿಲ್ಲ. ಏನ್ ಮಾಡುದ್ರಿ ಪಾಕಾರ, ಮತ್ತ ಒಗ್ಯಬೇಕಲ್ರಿ, ನಂದ್ ಇವತ್ತ ಅರ್ಬಿ ಒಗಿ ಪಾಳೆ ನಂದೈತ್ರಿ, ಹಂಗಾಗಿ ಒಗ್ಯಬೇಕಾರಿ ಮತ್ತ. ಅದು ಕರೇವ, ಮತ್ ಮಾಡಬೇಕಲ್ಲ, ಪಾಳೆ ಹಾಕ್ಬಿಟ್ಟಾಳ ನಿಮ್ಮ ಅತ್ತಿ, ಮತ್ ಪಾಳೆ ಪ್ರಕಾರ ಮಾಡಬೇಕು, ಇಲ್ಲ ಅಂದ್ರ ಜಗಳ ಹತ್ತಾವ ಮನ್ಯಾಗ. ನೀ ಯಾಕೆ ಹೋಗಿಬೇಕ? ಅವ್ರ ಅರ್ಬಿ ಎಲ್ಲಾರ್ದು ಸಿಕ್ ಸಿಕ್ಕರ್ದು ಬೇಕಂದ್ರ ಅವ್ರ ಅರ್ಬಿ ಅವ್ರು ಒಕ್ಕೋತಾರ, ಹೌದಿಲ್ಲ? ಹಂಗಂತೀರಿ ಅಕ್ಕಾರ? ಹಂಗ ಅನ್ನುದೇನ ಹಂಗ ಅಂತ ನಾನ ನೋಡು, ನೀ ಬೇಕಂದ್ರ ಇದನ್ನ ತಮಗ ಬುದ್ಧಿ ಬರ್ತತಿ, ಅವಾಗ ನಿನ್ನ ಕೈಲ ಏನು ಹಾರೆ ಮಾಡ್ಸುದಿಲ್ಲ ಅವ್ರು. ನೀ ಯಾಕೆ ಹೋಗಿತೀಯ ಸಿಕ್ ಸಿಕ್ಕಾರ ಅರ್ಬಿ, ನಿನ್ನ ಒಟ್ಟು ಒಕ್ಕೊಂಡು ಆರಾಮ್ ರಾಣಿಗತಿ ಇರು ನೀನು. ನಿನ್ನ ಗಂಡಗೂ ಹೇಳ್ಕೊಂತ ಇರು, ಬ್ಯಾರೆ ಮನಿ ಮಾಡುನ್ರಿ ನಾವು, ಇಲ್ಲಿರೋದ್ ಬೇಡ, ಬ್ಯಾರೆ ಮನಿಗೆ ಹೋಗುನು, ಸಿಟಿ ಒಳಗ್ ಮಾಡುನು, ಅಲ್ಲಿದ್ರ ಚಲೋ ಇರ್ತತಿ, ನಾಳೆ ಮಕ್ಕಳು ಮರಿಯಾಗಿಂದ ಕುರ್ದು ಸಾಲಿ ಪಾಲಿ ಎಲ್ಲ ಸಿಟಿಯಾಗ ಚಲೋ ಆಕತಿ, ಇಲ್ಲೇನೈತ್ರಿ ಅಂತ ಹೇಳಿ ಹಂಗ ಹೇಳ್ಕೊಂತ ಇರು ನೀನು. ಒಂದಲ್ಲ ಒಂದಿನ ನಿನ್ ಗಂಡ ಬ್ಯಾರೆ ಮನಿ ಕರ್ಕೊಂಡು ಹೋಕಾನ, ಇವ್ರು ಕುಡಿಯಾಕಿರ್ತೀನಿ ಕೊಂಪ್ಯಾಗ ಎಲ್ಲಾರ್ದು ಕಾರ್ಬಾರ ಮಾಡ್ಕೊಂತ. ಹೌದ್ರಿ ಅಕ್ಕಾರ, ನೀವ್ ಹೇಳುದು ಕರೆ ಐತಿ. ಮತ್ತ ಮುಂದ ಸಿಟಿಯಾಗಿದ್ರ ಚಲೋ ಆಕತ್ರಿ ಮಕ್ಕಳು ಮರಿದು ಎಜುಕೇಶನ್, ಇಲ್ಲಿದ್ರೆ ಏನ್ರಿಪ್ಪ ಯುವಕರ ಬುದ್ಧಿನ ಕಲ್ಕೋತಾರ. ಅದಕ್ಕೆ ಹೇಳಕತ್ತೇನ್ ನಾನು, ನೋಡು ಯೋಚನೆ ಮಾಡು, ನಾ ಹೇಳುದು ಕರೆಕ್ಟ್ ಐತಂದ್ರ ನೋಡ್ ಮತ್ತೆ ಹೆಂಗ್ ಮಾಡ್ತೀಯ. ಅಲ್ಲ ನಾ ನಿನಗ ಕೆಟ್ಟದಾಗ್ಲಂತ ಹೇಳಾಕತ್ತಿಲ್ಲ, ಚಲೋ ಆಗ್ಲಂತ ಹೇಳಾಕತ್ತಾನಿ, ನೋಡಿ ಯೋಚನೆ ಮಾಡು, ನಿನಗೂ ಯೋಚನೆ ಮಾಡು ಬುದ್ಧಿ ಐತೆ, ಕಲ್ತೀಯ ನಿನಗೂ ಗೊತ್ತಾಕತಿ ಕೆಟ್ಟದ್ಯಾದು ಚಲೋದ್ಯಾದು ಅನ್ನೋದು, ಯೋಚನೆ ಮಾಡು. ಹೌದ್ರಿ ಅಕ್ಕಾರ, ಪಾಪ ನೀವು ಚಲೋ ಆಗುದು ಹೇಳಾಕತ್ತೀರಿ, ಹಂಗ ಮಾಡ್ತೇನೆ ತಡ್ರಿ. ಇವತ್ತ ನಮ್ಮ ಒಟ್ಟಾರ್ ಬಿ ಹೋಗಿತೇನ್ರಿ, ಅಕ್ಕಿ ಯಾಕೆ ಹೋಗ್ಯಾಕ ಹೋಗ್ರಿ ನಾನು, ಅಕ್ಕಿ ಬೇಕಂದ್ರ ಒಕ್ಕೋತಾಳ್ರಿ, ಆಕೆ ಸೌಜನ್ಯ ಬಂದ್ ಹೋಗ್ಯಾಳಲ್ರಿ ನಿಬ್ನಕ ಬಂದ್ ಒಕ್ಕೋತಾಳ, ನಾ ಯಾಕೆ ಹೋಗ್ಯಾಕ ಹೋಗ್ರಿ, ಹಂಗ ಇಡ್ತೇನ್ರಿ ಅವನು. ಮೊನ್ನೆ ಎಷ್ಟ್ ಚಂದ ಅತ್ತಿ ಪರವಾಗಿ ಮಾತಾಡಕ್ ಬಂದಾಳ್ರಿ, ಮಾತಾಡೋದು ಗೊತ್ತಾಕತಿ ಒಕ್ಕೊಲ್ರಿ ತನ್ನ ಅರ್ಬಿ ತಾನನ್. ಅಷ್ಟ್ ಮಾಡಿ ನೀನು ಮುಂದೆ ನೋಡು, ಎಲ್ಲಾರು ನೀ ಹೇಳ್ದಂಗ ನಿನ್ನ ದಾರಿಗೆ ಬರ್ತಾರ. ಮತ್ತ ಇನ್ನೊಂದ್ವಾ, ಇದನ್ನ ನಾ ಹೇಳೇನಂತ ಮತ್ತೆ ಯಾರ ಮುಂದೆ ಹೇಳಾಕೋಬೇಡ. ಹೇಳ್ಗಿಳಿವ ಮತ್ತ. ಅಲ್ಲ ನಾ ಏನು ಕೆಟ್ಟದ್ ಹೇಳಿಲ್ ಬಿಡು, ಚಲೋದ ಹೇಳೇನಿ. ಅಲ್ಲ ಕೆಟ್ಟದ್ ಹೇಳಿದ್ರೆ ಹೆದರ್ಬೇಕು, ನಾ ಏನ್ ಯಾರಿಗೂ ಹೆದರುದಿಲ್ ಬಿಡು, ಚಲೋದ ಹೇಳಿ ನಾನು, ಯಾರ್ ಬಂದ್ ಕೇಳ್ತಾರ ಕೇಳಿ ನಾನು. ಆದ್ರೂ ಎದಕ್ ಸುಮ್ನೆ, ಅಲ್ಲ ನಿಂಗ್ ಚಲೋ ಆಗ್ಲಂತ ಹೇಳೇನ ನಾನು, ಮತ್ತೆ ಎದಕ್ ಸುಳ ಗದ್ಲ ಅಂತ ಹೇಳಿ ಅದಕ್ಕೆ ಹೇಳಾಕತ್ತೇನೆ. ಮತ್ತ ಅನ್ನಕೋಬೇಡ ಯಾರ ಮುಂದೆ.
ಇಲ್ರಿ ಅಕ್ಕಾರ, ನಾ ಯಾರ ಮುಂದೆ ಅನ್ನಕ್ ಹೋಗ್ರಿ. ಇಲ್ಲಿ ತಗೋರಿ, ನಾ ಏನ್ ಅನ್ನೋದಿಲ್ಲ ಯಾರ ಮುಂದೆ, ನೀವ ಹೇಳಿರಿ ಅಂತ ಹೇಳಿ. ಹ್ಞೂ ಆತ್ವಾ, ಬರ್ತಾನ ತಗೋ. ನಾನು ಅಲ್ಲಿ ಕೊಡ ಇಟ್ಟು ಬಂದೇನಿ ಟ್ಯಾಂಕ್ನ್ಯಾಗ ನೀರಿಲ್ಲ ಮನ್ಯಾಗ, ಒಂದ್ ನಾಲ್ಕು ಕೊಡ ನೀರು ಒಯ್ತೀನಿ, ಬರ್ತಾನಂತ ತಗೋ. ತುಂಬಿರ್ತದ ಕೊಡ, ಹೊಕ್ಕೇನಂತ ತಗೋ ನಾನು. ಹ್ಞೂ ರೀ ಅಕ್ಕಾರ, ನಂದು ಇನ್ನ ಕೆಲಸ ಐತ್ರಿ ಒಳಗ, ಅರ್ಬಿ ಒಗದ್ ಹಾಕಿ ಹೊಕ್ಕೇನ್ ತಗೋರಿ ನಾನು ಒಳಗ. ಅಲ್ಲ, ಈ ಅಕ್ಕಾರ ಹೇಳ್ದಂಗ ನನ್ನ ಒಟ್ಟ ಒಗದ್ ಹಾಕ್ಲೇನ ಅರ್ಬಿ? ಅವರು ಒಗಿಲೆ? ಇಲ್ಲ, ಅವ್ರು ಹೇಳಿದ್ದು ಕರೆಕ್ಟ್ ಐತಿ, ಹಂಗ ಮಾಡ್ತಾನೆ. ನಾನು ನನ್ನ ಗಂಡನು ಅತ್ತಿ ಮಾವ ಇಬ್ಬರು ಒಗದ್ ಹಾಕ್ತಾನೆ, ನಾಲ್ಕು ಮಂದಿ ಕೂಡಿ ಒಗದ್ ಹಾಕ್ತೀನಿ. ಆಕಿ ಗಂಡನು ಆಕಿ ನಾಯಕ್ ಹೋಗಿಲಿ, ಬೇಕಂದ್ರೆ ಬಂದು ಒಕ್ಕೋತಾಳ. ಅವ್ರು ಹೇಳಿದ್ದು ಕರೆಕ್ಟ್ ಐತಿ, ನಾ ಯಾಕೆ ಮಾಡಕ್ ಹೋಗ್ಲಿ ಅಟ್ರದ್ದು ಇದನ್ನ? ಬೇಕಂದ್ರೆ ಬಂದು ಒಕ್ಕೋತಾಳ, ನನಗೆ ಎದಕ್ ಬೇಕಾಗೈತಿ? ಬಂದು ಕೇಳಲಿಕ್ಕೆ ನಾನು ಅವಾಗ ಹೇಳ್ತಾನೆ, ಏನ್ ಹೇಳ್ಬೇಕು ಅನ್ನೋದು ನನಗೂ ಗೊತ್ತೈತಿ, ಮಾಡ್ತಾನಂತ ಅವಾಗ. ಅಯ್ಯಯ್ಯ, ಇಲ್ಲೇ ಇಟ್ಟೋಗಿದ್ನಲ್ಲ ಕೊಡ, ಎಲ್ಲೋತೇವ ನನ್ ಕೊಡ? ಈ ಹಣೆ ಬರ್ಗಣೆ ಚೌತಿ, ಇಲ್ಲೇ ತುಂಬಾ ಕಿಟ್ಟೋಗಿದ್ನಲ್ಲ ಇವ ಕೊಡ, ಯಾವೇ ಕೂದ್ಲೆ ಇವ? ಯಾ ಬಿಡಾಡಿ ಹೋದ್ಲ ಹೊಸ ಕೊಡ? ಇನ್ನ ಹೊಸಾದೈತಿ ಕೊಡ, ತುಂಬಾಕಂತೇಳಿ ಇಟ್ಟು ಆ ಪಾರಕನ್ ಸೊಸೆ ಕೂಡ ಮಾತಾಡಕಂತ ಹೋದ್ರ ಯಾವೇ ಕೂದ್ಲೆ ಇವ, ಎಲ್ಲಿ ಹೋತ ಕೊಡ? ಏ ಗಿರ್ಜವ, ಗಿರ್ಜವ, ಬಾಯ್ಲಂದಿಟ್ಟ. ಯಾಕ ಜಲ್ಜವ? ಅಲ್ಲ, ಇಲ್ಲಿ ಟ್ಯಾಂಕ್ನಾಗ ಗುಲಾಬಿ ಬಣ್ಣದ ಕೊಡ ಇಟ್ಟು ಅತ್ತಾಗೊಂದಿಟ್ಟ ಹೋಗಿದ್ನಿವ, ಯಾರ ತಗೊಂಡಿದ್ ನೋಡಿದೆನ ನೀನು? ಅಲ್ಲ, ತುಂಬಾಕಂತ ಹೇಳಿ ನಳ ಚಲು ಮಾಡಿಟ್ಟ ಹೋಗಿನ ಒಂದಿಟ, ಹಿಂಗ ಹೋಗಿ ಹಿಂಗ್ ಬರ್ಬಿಟ್ಲೆ ಯಾವಕ್ಕೆ ತಗೊಂಡ್ ಹೋಗಾಳ ನೋಡ. ಏನಾರ ಒಂದಿಟ್ ನೋಡಿದೆನ? ಅಲ್ಲಿ ಬರಾಕತ್ತಿದ್ದಲ್ಲ, ಯಾವಕ್ಕಾರ ತಗೊಂಡ್ ಹೋಗೋದ್ ನೋಡಿದೆನ ನೀನು? ಎಂತಾದ ಗುಲಾಬಿ ಬಣ್ಣದ್ದನ? ಹ್ಮ್ ಹ್ಮ್ ಗುಲಾಬಿ ಬಣ್ಣದ ನೋಡಿದೆನ, ಯಾವಕ್ ತಗೊಂಡ್ ಹೊಂಟಿದ್ಲು? ಆಕಿ ಕಿವಿಡ್ ಮಲ್ಲಮ್ ತಗೊಂಡ್ ಹೊಂಟಿದ್ಲು ನೋಡು, ಈಗ ಹೊತ್ಕೊಂಡ್ ಹೋದ್ಲಕ್ಕಿ ಬಗ್ಲಾಗ. ನಾನು ನೋಡಿನ್ ಬಿಡಕಿನ, ಇದ್ರಿಗೆ ಹೊಂಟಿದ್ಲು. ನಾ ಮಾತಾಡ್ಸ್ಲಿಲ್ವಾ, ಮಾತಾಡ್ಸಿರ್ ಮಾತಾ ಹಿಡ್ಕೊಂಡು ನಿಂದಿರ್ತಾಳ ಅಂತೇಳಿ ಆಕಿ ಒಂದನ್ನೋದು ನಾನೊಂದನ್ನೋದು, ಎದಕ್ ಬೇಕಾಗೈತಿ ತಿಳಿ ತಿನ್ನೋದಂತೇಳಿ ನಾ ಮಾತಾಡ್ಸ್ಲಿಲ್ವಾ ಆಕಿನ. ಆಕಿ ನೋಡಿರು ನೋಡ್ಲಾರಂಗ ಇತ್ತ ಹಾದ್ ಬನ್ನಿ. ಈ ಹೌದನ? ಈ ಮುದಿಕೆ ಇದ್ಯಾಕೆ ಹೋಯ್ತ ನಾನು ಕೂಡ? ಏನವ, ಆಕಿ ತಗೊಂಡ್ ಹೋದ್ಲು ನೋಡ್, ಒಟ್ ನಾ ನೋಡಿನಿ. ಎನ್ನಿಂದ ಐತೆ ಆಕಿದೈತೆ ನಂಗೆ ಗೊತ್ತಿಲ್ಲ, ಇದ್ರಿಗೆ ತಗೊಂಡ್ ಹೋಗುದನ್ನ ನೋಡಿನ ಗುಲಾಬಿ ಕೊಡಾನ. ತಡಿವ ಒಂದಿಟ್ಟ, ನನ್ ಹಾರ ಐತೆ ಹೊಕ್ಕನ್ನೆ. ಇಲ್ಲ ಮುದಿಕೆ, ಈ ಮುದಿಕೆ ಅದಕ್ಕೆ ಹೋಯ್ತೇವ ನನ್ ಕೊಡಾನ? ಹೊಕ್ಕನ್ ತಡಿ, ಆ ಮುದುಕಿ ಮನಿಗೆ ಹೊಕ್ಕನಿ. ಕೊಡ ಇಸ್ಕೊಂಬರ್ತಾನಿ. ಹಂಗನ ಹೊಸ ಕೊಡ ಐತೇವ, ಎದಕ್ ಹೋಯ್ತ ಏನ? ಸುತ್ತಿ ಬಳಸಿ ಸುತ್ತಿ ಬಳಸಿ ನಾನು ಸಿಕ್ತನ್ ಕಾಣ್ತತಿ ಮುದುಕಿಗೆ, ನಾನು ಕೊಡಾನ ಸಿಗ್ಬೇಕಾ? ಯವ್ವ, ಏನು ತಲೆ ಹಿಡ್ಸ್ಕೊಂಡು ನಿಂದಿರ್ತತೆ ಅಲ್ಲಿ ಹೋದ್ಗುಟ್ಲೆ. ಬರ್ಲಿಕ್ಕೆ ಜಲಜಿ ಕೊಡ ಕೇಳ್ಕೊಂಡು, ನನ್ ಹೊಸ ಕೊಡಾನ ಚೆಲ್ಲಿ ತೂತ್ ಮಾಡಿ ಕೊಟ್ಟಾಳು. ಈ ಕೊಡ ಕೇಳಾಕ್ ಬರ್ಲಿ ಐತಕಿ. ಒಂದು ಈ ಕೊಡ ಇಲ್ಲೇ ಬಿಟ್ಟು ಹೋಗಿರ್ಬೇಕಿ, ಇಲ್ಲ ಹೊಸ ಕೊಡ ಕೊಡ್ಸಿರ್ಬೇಕಿ. ಹಂಗ ಮಾಡ್ತಾನಕಿ. ಬರ್ಲಿಕ್ಕಿಲ್ಲ, ನನ್ನ ಮನಿ ಬಾಕಲಿಗೆ ಐತಕಿ. ಏ ದನ ದನ, ಓರ್ ಎತ್ಯಾರ ಬನ್ನಿ. ಚಲುವಾತ್ನ ಮತ್ತಿದು ದನ ದನ ಅಂತೇಳಿ, ಧನಶ್ರೀ ಅಂತ ಎಷ್ಟು ಚಂದ ಐತೆ ನನ್ನ ಹೆಸರು, ದನನ ಅಂತಾರ ನನಗೆ. ಇದೊಂದು ನನ್ನ ಸೊಸಿ ಕಿವಿ ಕೇಳಿಸೋದಿಲ್ಲ ಕಾಂತತಿ, ಎಟ್ ಒದ್ರಿರು ಓ ಅನ್ನೋದು ನೋಡು. ಒದ್ರಿ ಒದ್ರಿ ಗಂಟ್ಲ ಹರ್ಕೋಬೇಕು ನಾನು. ಬಂದೆಲ್ ಪುಣ್ಯಕ, ಒಮ್ಮೆ ಒದ್ರಿದ್ ಗುಟ್ಲೆ ಬಂದಿ. ಎಲ್ಲಿ ನಾ ಇನ್ನ ಚೀರ್ಬೇಕ ಇಲ್ಲೇ ನಿಂತ್ಕೊಂಡ ಅಂತ ಅನ್ಕೊಂಡಿದ್ ನಾನು. ಅಲ್ಲೇ ಒದ್ರಿರ ಓ ಅನ್ನಕ್ ಬರ್ದಿಲ್ಲ ನಿನಗ? ಇಲ್ಲಿ ನಿಂತ ಚೀರಾಕತನ್ಯ ಹಂಗ, ಓ ಅನ್ನಕ ಬರ್ದಿಲ್ಲಲ್ಲ, ಸುಮ್ಮನೆ ಗ್ವಾಡ ನಂಗೆ ಹಂಗ ಬರ್ತಿ. ನಾ ಎಟ್ಟು ಓ ಅಂದ್ರೇನ ಇದು ಭಾಳ ಕೇಳಿಸೋಂಗ ಓ ಅನ್ನಕ್ ಬರ್ದಿಲ್ಲ ಅಂತ ಕೇಳ್ತಾರ ನನ್ನ.
ಏನ್ ಹೇಳಿ ರೊಟ್ಟ ಬಿಡಿ ನಿನಗ, ಮತ್ತು ಗ್ವಾಡ ನಂಗ ನಿಂದಿರ್ತಿ. ಅದನ್ ಬಿಡು, ಕೊಡ ತಗೋ ಇದನ್ನ, ಒಳಗ ತೆಗೆದಿಡೋಗಿದನ್ನ. ಇದು ಯಾರ್ದಪ್ಪ ಕೊಡ? ನಮ್ಮದಲ್ಲಿದು, ಯಾರ್ದು ತಗೊಂಬಂದಾರ ಏನ? ಏನ ಅಂತೀಯಲ್ಲ, ನಮ್ಮದಲ್ರಿ ಇದು ಕೊಡ. ಏನ ಬೆಲ್ಲ? ಏ ಬೆಲ್ಲಲ್ಲ, ನಾ ಹೇಳಾಕತ್ತಿದ್ದು ಕೊಡ ಕೊಡ. ಈ ಕೊಡ ತಗೊಂಡು ಒಳಗಿಡೋಗು ಅಂತ ಹೇಳಾಕತ್ತನಿ, ನೀ ಏನು ಬೆಲ್ಲ ಅಂತೀಯಲ್ಲ? ಅಲ್ಲ, ಕಿವಿ ಚೆನ್ನಾಗಿ ಕೇಳಿಸ್ತಾ ಇಲ್ಲ ನಿನಗಂತನ್ಯ. ನಾ ಒಂದ್ ಹೇಳಿ ನೀ ಒಂದಂತಿ. ಬೆಲ್ಲ ಅಂತ ಬೆಲ್ಲ ಅಲ್ಲ, ಮೊನ್ನೆರ ತಂದತಿ, 2 ದಿನ ಆಗಿದ್ ಬೆಲ್ಲ ತಂದ ಖಾಲಿ ಮಾಡಿದೇನೆ ಈಗ. ಅದ್ ಹೆಂಗ ಖಾಲಿ ಮಾಡಿದೆ ನೀನು? ಅದೆಟ್ಟ ತಿಂದಿ ಬೆಲ್ಲದ್ದು ಅಂತ ನಾನು. ಈ ಕೊಡ ನಮ್ಮದಲ್ರಿ ಇದು ಅಂತ ಹೇಳಿನ್ರಿ. ಹ್ಮ್ ಹ್ಮ್ ಹಂಗನ? ಹಾ, ನಮ್ಮದಲ್ಲಿದೆ, ನಮ್ಮದಲ್ಲಿದ್ ಕೊಡ. ಆ ಜಲ್ಜಿದಿದು, ಜಲ್ಜಿ ಕೊಡ ಇದು. ಮೊನ್ನೆ ನಮ್ದು ಹಸಿರು ಕೊಡ ಒಗದು ತೂತ್ ಮಾಡಿ ಕೊಟ್ಟಾಳಲ್ಲ, ಅದಕ್ಕೆ ಈ ಕೊಡ ತಂದನಕಿದೆ. ಬರ್ಲಿಲ್ಲ ಕೇಳಾಕ, ಮಾಡಿ ಕಳಿಸ್ತಾನಕಿನ. ತಗೋ ಇದನ್ನು, ಒಳಗಿಟ್ಟು ಬರೋಗಿದನು. ಹಾ, ಬಂದೆ ಅನ್ಲಿ ಬಿಡಾಡಿ, ನಿನಗ ಕಾಯಕತ್ತಿದ್ ನೋಡಿಗ, ಯಾವಾಗ ಬರ್ತಾಳ ಐಕಿ ಅಂತ ಹೇಳಿ. ಅಲ್ಬೇ, ಅಲ್ಲಿ ಟ್ಯಾಂಕ್ನಾಗ ಇಟ್ಟಿದ್ ಕೊಡ ಎದಕ್ ತಗೊಂಬಂದಿ ನೀನು? ಹಾ, ಹಿಂಗಿಟ್ಟು ಒಂದಿಟ್ಟಲ್ಲಿ ಮಾತಾಡಕ್ ಹೋಗೇನಿ, ತಗೊಂಡಕ್ಕೆ ಓಡ್ ಬಂದಿಯಲ್ಲ. ಆ ಕೊಡ ನಂದದ, ಕೊಡಬೇ. ಅಲ್ಲ ಧನಶ್ರೀ, ನಿನಗರ ಗೊತ್ತಾಗೋದಿಲ್ಲ, ನೀ ಏನ ಬಗ್ಲಾಗ ಹಿಡ್ಕೊಂಡು ನಿಂತಿಯಲ್ಲ, ಅದನ್ನ ಕೊಡ ನಂದವಾದ, ಕೊಡ್ರದನ್ ಕೊಡ. ಅತ್ತಿ ಸೊಸೆಯರಿಬ್ರು ಕೂಡಿ ನನ್ ಕೊಡ ತಗೊಂಬಂದಿರಲ್ಲ, ಕೊಡ್ವಾ ನಂದದ್ ಕೊಡ. ಇಲ್ರಿ ಪಾಜಲ್ ಜಕ್ಕಾರ, ನನಗೇನ್ ಗೊತ್ತಿಲ್ರಿ, ನಮ್ಮ ಅತ್ತಿಯಾರ ತಗೊಂಬಂದಾರ್ರಿ. ಈಗ ಈ ಕೊಡ ಓದು ಒಳಗಡೆ ಅಂತೇಳಿ ನನ್ ಬಗ್ಲಾಗಿಟ್ಟು ನೋಡ್ರಿ, ನನಗ್ ಗೊತ್ತಿಲ್ರಿಪಾ. ಯಮ್ಮ, ಆ ಕೊಡ ನಂದ್ ಬೇದು, ಅಲ್ಲೇ ಟ್ಯಾಂಕ್ನಾಗ ಇಟ್ಟಿದ್ನಿ, ನಂದದು, ಕೊಡ್ಬೇ ಅದನ್ನ. ಆ ನೀ ಕೊಡ್ಬೇ ಅನ್ಕುಟ್ಲೆ ನಾ ಕೊಟ್ಟು ಬಿಡ್ತಾನಿ, ತಗೊಂಡ್ ಹೋಗ್ಬಿಡು ನೀನು. ಬಿಡಾಡಿ, ನಿಂದಂತೇಳಿ ಗೊತ್ತಿದೆ ತಗೊಂಬಂದನ ಅದನ್ನ, ಗೊತ್ತಿಲ್ಲ ತಗೊಂಬಂದನಂತ ಮಾಡಿಯನ? ನಿಂದಂತ ನೋಡಿನ ತಗೊಂಬಂದನಿ. ಯಾಕ್ ಬೇ? ಏನ ಬೆಕ್ಕ? ಲೇ, ಬೆಕ್ಕಿಂದ ಹೇಳಕತ್ತಿಲ್ಲ ನಾನು, ಕೊಡದ್ ಹೇಳಕತ್ತನಿ. ನಿಂದಂತೇಳಿ ಗೊತ್ತಿದ್ದ ತಗೊಂಬಂದನ್ ಕೊಡ ಅಂತೇಳಿ ಹೇಳಕತ್ತೇನೆ ನಾನು. ಯಾಕ್ ಬೇ, ಎದಕ್ ತಗೊಂಬಂದಿ ಅದನ್ ಕೊಡ? ಏನ ಎದಕ್ ತಗೊಂಬಂದನಿ? ಮೊನ್ನೆ ನೀನು ನನ್ನ ಹೆಸರು ಕೊಡ ಓದು, ಅದನ್ನ ಒಗದು ಅದಕ್ಕ ತೂತ್ ಮಾಡ್ಕೊಂಡ್ ಬಂದಿಯಲ್ಲ, ಅದಕ್ಕ. ಬಿಡಾಡಿ, ನನ್ನ ಹೊಸ ಕೊಡ ಓದ್ ಅದನ್ನ ಒಗದ ತೂತ್ ಮಾಡ್ಕೊಟ್ಟಿ ಅದಕ್ಕ. ಹಾ, ಅದಕ್ಕ ಇದನ್ನ ಕೊಡ ತಗೊಂಬಂದನಿ. ಒಂದು ನನಗ ಹೊಸ ಕೊಡ ತಂದು ಕೊಡು, ಇಲ್ಲ ಅಂದ್ರೆ ಇದನ್ನ ಇಲ್ಲೇ ಬಿಟ್ಟು ಹೋಗು. ನಾ ಎಲ್ಲಿ ತೂತ್ ಮಾಡ್ಕೊಟ್ಟನ್ ಬೇ? ಏನ ತಂದು ಕೊಟ್ಟಿಯಾ? ಎಲ್ಲಿ ತಂದು ಕೊಟ್ಟಿಲ್ಲ ಹೊಸ ಕೊಡ? ಯಾರಿಗ್ ತಂದು ಕೊಟ್ಟಿ ನೀನು? ಕೊಡಕ್ಕ ತೂತ್ ಮಾಡಿದ್ದು ನನ್ ಕೊಡಕ್ಕ, ನನ್ ಕೈಯಾಗ ತಂದು ಕೊಡೋದ್ ಬಿಟ್ಟ ಯಾರ ಕೈಯಾಗ ತಂದು ಕೊಟ್ಟಿ? ನಾ ಎಲ್ಲಿ ತೂತ್ ಮಾಡೇನ್ ಬೇ? ಏನ ನೀ ಎಲ್ಲಿ ತೂತ್ ಮಾಡಿ? ತೂತ್ ಬಿದ್ದದ ಅದಕ್ ಬಿಡಾಡಿ, ಅಲ್ಲೇ ಚಲಿಲ್ಲ ಅದನ್ನ. ಆ ಬಗಲಾಗಿಂದ ಕೆಳಗ್ ಹೋಗಿದ್ದಿಲ್ಲ, ಅವಾಗ ತೂತ್ ಬಿದ್ದದ ಅದಕ್ಕ. ಮತ್ತೀಗ ನಾ ಎಲ್ಲಿ ತೂತ್ ಮಾಡಿ ಅಂತ ಕೇಳ್ತಿ? ಹಾ, ಮಾಡು ಮಟ ಮಾಡಿ ಏನು ಗೊತ್ತಿಲ್ಲ ನಕಿಕಿ, ನನಗದೆಲ್ಲ ಗೊತ್ತಿಲ್ಲ, ನೀನ ತೂತ್ ಮಾಡಿ ನನ್ನ ಹೆಸರು ಕೊಡಕ್ಕ. ಹಾ, ಈ ಕೊಡ ಇಲ್ಲೇ ಇರ್ಲಿ ಹೋಗು, ಹೊಸ ತಂದ್ ಕೊಟ್ಟ ಒಯ್, ಇಲ್ಲ ಅಂದ್ರೆ ಇದನ್ನ ಇಲ್ಲೇ ಇಡು. ಹಂಗ ಪುಕ್ಷಟ್ಟಿ ಬರ್ತಾವ ಅಂತ ಮಾಡಿ ಏನ ರೊಕ್ಕ ಕೊಟ್ಟಿದ್ ನಾನು ಅದಕ್ಕೆ. ಹೊಸ ಕೊಡ ಇತ್ತು, ಆ ತಗೊಂಡ್ ಹೋಗಿ ಬಗಲಾಗ ಇಟ್ಕೊಂಡು ಓಡ್ ಹೋಗಿ ಅದನ್ನ ಒಗದು ತೂತ್ ಮಾಡ್ಕೊಟ್ಟಾಳ ಅದಕ್ಕೆ. ಬಿಡಾಡಿ ಬಿಡ್ತಾನ ತಡಿ ನಿನಗ್ ಹಂಗ. ಅಯ್ಯಯ್ಯ, ಬಾರಿ ಅತ್ ಬಿಡ ಮುದುಕಿದು. ನಾ ಯಾವಾಗ ತೂತ್ ಮಾಡ್ಕೊಟ್ಟ ನಿನ್ನ? ತಾನ ಎಲ್ಲಾರ ಒಗದು ತೂತ್ ಮಾಡಿದ್ದಿ ತಂದ್ ಕೊಡಕ, ಈಗ ನೋಡು ನಾ ಮಾಡೇನಂತ ನಿಂತತಿ. ಅತ್ತಿಯಾರ ಹೋಲ್ ಬಿಡ್ರಿ, ಅವ್ರು ಕೊಡ ಅವ್ರಿಗೆ ಕೊಟ್ಬಿಡ್ರಿ, ಎದಕ್ ಬೇಕಾಗಿತ್ತು ನಮಗ್ ಮಂದಿ ಕೊಡ, ಬ್ಯಾಡ್ ಬಿಡ್ರಿ, ಅವ್ರು ಕೊಡ ಅವ್ರಿಗೆ ಕೊಡ್ರಿ. ಹೇಳಕ್ ಬಂದಾಳಿಕಿ, ಅಕ್ಕಿ ಕೊಡ ಅಕ್ಕಿ ಕೊಡ್ಬೇಕಂತ. ನನ್ ಕೊಡ ಏನ್ ಪುಕ್ಷಟ್ಟಿ ಬಂದಿತ್ತಾನ? ಅದಕ್ಕೆ ರೊಕ್ಕ ಕೊಟ್ಟಿದ್ದಿಲ್ಲ ನೋಡ್ ನಾನು. ತನ್ನಗ ಬಾಯಿ ಮುಚ್ಕೊಂಡು ಹೋಗಿ ಒಳಗಡೋದನ್ ಕೊಡ, ಹೊಸ ತರ್ಲಿಕ್ಕಿ ಅವಾಗ ಕೊಡ್ತಾನಂತ. ಅಕ್ಕಿ ಕೊಡ ಅಟ್ಟ ಕೊಡ, ನನ್ ಕೊಡ ಕೊಡ ಅಲ್ಲಿ ನೋಡೋದು. ನಂದು ಹೊಸ ಕೊಡನ ಐತ, ಅದು ತೂತ್ ಮಾಡಿ ಕೊಟ್ಟಾಳು, ನಾನು ಹಂಗ ಬಿಡ್ಬೇಕನ ಆಕಿನ? ಅದಕ್ಕೆ ನಿನಗ್ ದನ ಅನ್ನೋದ್ ನಾನು. ಏನು ಸ್ವಾದ ಸೊನ್ನಿ ಏನಿಲ್ಲ ನೋಡಿ ನಿನಗ. ನನ್ ಕೊಡ ತೂತ್ ಮಾಡಿ ಕೊಟ್ಟಾಳಕಿ, ಈಗ ಅಕ್ಕಿ ಕೊಡ ಕೊಟ್ಬಿಡ್ಬೇಕಂತ ನಾನು. ಅದಕ್ಕೆ ನಿನಗ್ ದನ ಅನ್ನೋದ್ ನಾನು. ಹೇಳಾಕ್ ಹೋಗ್ರತ್ತಾಗ ಏನಾರ ಹೇಳಾಕ್ ಬಂದ್ರ ನನಗ ಬೈತಾರ. ನೀ ಏನ್ ಲೇಲೆ ಮಕ ಮಕ ನೋಡ್ಕೊಂತ ನಿಂತಿಯಲ್ಲ, ನಾ ಏನ್ ಕೊಡುದು ನೀನ್ ಕೊಡ, ಹೋಗ್ತಾನಗ ಮನಿಗೆ. ಕೊಡಬೇಕಂತ ಹೇಳಕ್ ಬಂದಾಳಿಕಿ. ಈಕಿದಟ್ಟ ಕೊಡ, ನಂದಲ್ ನೋಡ್ ಕೊಡ, ಹೊಸ ತಂದ್ ಕೊಟ್ರ ಕೊಡ್ತಾನಿ, ಇಲ್ಲ ಅಂದ್ರ ಅದ ಕೊಡ ನಾ ಇಟ್ಕೋತನ್ನೆ.
ಹಾಳಾದ್ ಮುದುಕಿ ನನ್ನ ಕೊಡಕಂತ ಕಾಯಕತ್ತಿತ್ ಕಾಂತತಿ, ತಗೊಂಬಂದಿದ್ದ ಮನೆಗೆ ಇಟ್ಕೊಂಡತ್ ನೋಡೋದನ್ನ. ಇಟ್ಗೋಲಿ ಇಟ್ಗೋಲಿಕಿ, ಎಲ್ಲ ಕೊತ್ತದ ಕೊಡ ಟ್ಯಾಂಕಿಗೆ ತಗೊಂಡ ಬರ್ಬೇಕಲ್ಲ ಅದನ್ನ. ಊರಿಗೆ ಬಂದಾಕಿ ನೀರಿಗೆ ಬರ್ದು ಅನ್ನಾರಂಗ ತಗೊಂಡಿದ್ ಕೊಡ ಎಲ್ಲ ಹೋಗ್ಬೇಕದ? ನೀರಿಗೆ ತಗೊಂಡ ಬರ್ಬೇಕಾದ ನೀರ್ ತುಂಬಾಕ. ಆ ಕೊಡ ತಗೊಂಡ್ ಬರ್ಲಿ ಮುದುಕಿ, ಅವಾಗ ನಾನು ಮುಚ್ಚಿಟ್ಕೋತನ್ ತಗೊಂಡ್ ಹೋದ್ ಮನ್ಯಾಗ. ಮುಂಜಾನೆ ದ್ಯಾವಿಕಿ ಮಕ ನೋಡಿದ್ನಿ ಏನ ಚಲೋ ಕೊಡ ಈ ಮುದುಕಿ ಕೈ ಸಿಗಿಸ್ಕೊಂತ್ನಿ. ಇನ್ಯಾರ್ದು ನೋಡಿರ್ತಾನಿ? ನಾನು ಸೊಸಿದ ನೋಡಿರ್ತಾನಿ, ಬೇಬಿ ಗೋಬಿದ. ಅದಕ್ಕೆ ಹಿಂಗಾತ್ ನೋಡು. ನ್ಯಾಯವಾಗಿ ನಾನು ಕೂಡ ಈ ಮುದುಕಿ ಕೈಯಾಗ ಸಿಗಿಸ್ಕೊಂತ್ನಿ. ಎಲ್ಲಿ ಹೋಗತ್ತೆ? ಬರ್ತತ್ ಬರ್ತತೆ, ಟ್ಯಾಂಕಿಗೆ ಬರ್ಲಿ ಅದು ಕೂಡ, ಅವಾಗ ಮಾಡ್ತಾನಿ, ಮುಚ್ಚಿಟ್ಕೋತಾನ ಅದನ್ನ.